ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವಳು ಪರೀಕ್ಷೆ ಬರೆಯಲು ಕುಳಿತಿದ್ದ ಕೋಣೆಗೆ ಅವ ಪರೀಕ್ಷೆಯ ಮೇಲ್ವಿಚಾರಕನಾಗಿ ಬಂದಿದ್ದ. ಅವಳಿಗೋ ಎಲ್ಲಿಲ್ಲದ ಖುಷಿ ಅವನನ್ನು ಕಂಡು. ಕಾಲೇಜ್ ಗೇಟ್ ದಾಟಿ ಬಂದಾಗ ತಾನು ಮಾತನಾಡಿಸಿದರೂ ಮಾತನಾಡದೆ ಬಂದಿದ್ದ ಕೃಷ್ಣನ ಮೇಲೆ ಮುನಿಸಾಗದೆ ಈಗವನನ್ನು ನೋಡುತ್ತಲೇ ಕುಳಿತಿದ್ದಳು ಶ್ರೀನಿಕಾ. ಅವಳು ಕುಳಿತದ್ದು ಮೂರನೆಯ ಬೆಂಚಿನಲ್ಲಿ. ಕೃಷ್ಣ ಬೋರ್ಡಿನ ಮುಂದೆ ಇದ್ದ ಚೇರಿನಲ್ಲಿ ಕುಳಿತು ವಿದ್ಯಾರ್ಥಿಗಳಿಗೆ ಕೊಡಬೇಕಾದ ಉತ್ತರ ಪತ್ರಿಕೆಗಳನ್ನು ಜೋಡಿಸುತ್ತಿದ್ದ. ತನ್ನ ಮುಖಕ್ಕೆ ಕೈಕೊಟ್ಟು ಅವನನ್ನೇ ನೋಡುತ್ತಾ ಕುಳಿತಿದ್ದ ಶ್ರೀನಿಕಾಳನ್ನು ಅಲ್ಲಿದ್ದ ಕೆಲವರು ನೋಡುತ್ತಲೇ ಇದ್ದರು. ಅವರಿಗೆಲ್ಲ ಅವಳು ಕೃಷ್ಣನನ್ನು ಪ್ರೀತಿಸುತ್ತಿರುವ ವಿಷಯ ಗೊತ್ತಿತ್ತು. ಆದರೆ ಇವಳಿಗದರ ಯೋಚನೆಯೇ ಬೇಡವಾಗಿತ್ತು. ಮೊದಲನೆಯ ಬೆಲ್ ಆದಾಗ ಮೇಲೆದ್ದು ಉತ್ತರ ಪತ್ರಿಕೆಗಳನ್ನು ಕೊಡಲು ನಿಂತ ಕೃಷ್ಣನಿಗೆ ಕಂಡಿದ್ದು ತನ್ನನ್ನೇ ದಿಟ್ಟಿಸುತ್ತಿದ್ದ ಆ ಕಂಗಳ ಚೆಲುವೆ. ಅವ ಕೋಣೆಯ ಒಳಬಂದಾಗ ನೋಡಿರಲೇ ಇಲ್ಲ ಅವಳಿದ್ದಲ್ಲೇ ತಾನು ಬಂದಿದ್ದಾನೆಂದು. ಅವಳನ್ನು ನೋಡಿಯೂ ನೋಡದಂತೆ ಸುಮ್ಮನೆ ಎಲ್ಲರಿಗೂ ಉತ್ತರ ಪತ್ರಿಕೆಗಳನ್ನು ಕೊಡಲು ಶುರು ಮಾಡಿದ. ಅವ ಅವಳ ಮುಂದೆ ಬರುತ್ತಿದ್ದಂತೆ, ಸರ್ ನನಗೆ ಆಲ್ the best ಹೇಳಲ್ವಾ? ಕೇಳಿಯೇ ಬಿಟ್ಟಳು ಎಲ್ಲರ ಮುಂದೆ. ಅವಳ ಪ್ರಶ್ನೆಗೆ ಅವ ಏನೂ ಅಂದುಕೊಳ್ಳದೆ, ಶ್, ಇದು ಎಕ್ಸಾಮ್ ಹಾಲ್, ಕೀಪ್ ಸೈಲೆನ್ಸ್ ಎಂದು ಅವಳ ಹಿಂದಿನ ಬೆಂಚಿಗೆ ನಡೆದ. ಹಿಂದೆ ತಿರುಗಿ ಅವನನ್ನೇ ನೋಡುತ್ತಾ ಸುಮ್ಮನೆ ಕುಳಿತಳು ಶ್ರೀನಿಕಾ. ಅವ ಪತ್ರಿಕೆಗಳನ್ನು ಕೊಡುತ್ತಾ ಮುಂದೆ ನಡೆದ. ಎಲ್ಲರಿಗೂ ಉತ್ತರ ಪತ್ರಿಕೆ ಕೊಟ್ಟು ತನ್ನ ಚೇರಿನಲ್ಲಿ ಬಂದು ಕುಳಿತ ಕೃಷ್ಣ ಸುಮ್ಮನೆ ಎತ್ತಲೋ ನೋಡುತ್ತಾ. ಅವಳು ತನ್ನನ್ನೇ ನೋಡುತ್ತಿದ್ದಾಳೆಂದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿಯೇ ಅವ ಕ್ಷಣಕ್ಕಾದರೂ ತನ್ನ ದೃಷ್ಟಿಯನ್ನು ಅವಳತ್ತ ಹರಿಸಲಿಲ್ಲ. ಮತ್ತೈದು ನಿಮಿಷ ಕಳೆಯುತ್ತಿದ್ದಂತೆ ಬೆಲ್ ಆಯಿತು. ಎಲ್ಲರಿಗೂ ಪ್ರಶ್ನೆ ಪತ್ರಿಕೆ ನೀಡಲು ಮೇಲೆದ್ದವ ಮಾತನಾಡದೆ ಪ್ರಶ್ನೆ ಪತ್ರಿಕೆ ಕೊಟ್ಟು ತನ್ನ ಚೇರಿನಲ್ಲಿ ಬಂದು ಕುಳಿತ ಮತ್ತೆ. ಶ್ರೀನಿಕಾ ಪರೀಕ್ಷೆ ಬರೆಯುವಲ್ಲಿ ಮಗ್ನಳಾದಳು. ಕೃಷ್ಣ ಎಲ್ಲರನ್ನೂ ನೋಡುವಂತೆಯೇ ಅವಳೂ ತನ್ನ ವಿದ್ಯಾರ್ಥಿಯೆಂದೇ ಕಾಣುತ್ತಿದ್ದ. ಅವಳು ತನ್ನ ಹಿಂದೆ ಪ್ರೀತಿಯೆಂದು ಬಿದ್ದಿದ್ದಾಳೆಂದು ಕಾಲೇಜಿನ ಕೆಲವರಿಗಷ್ಟೇ ಗೊತ್ತಿತ್ತು. ತಾನು ಕೋಪದಿಂದನೋ ಅಥವಾ ಮೃದುವಾಗಿಯೋ ಅವಳ ಮಾತುಗಳಿಗೆ ಪ್ರತಿಕ್ರಿಯಿಸಿದಾಗ ಗೊತ್ತಿಲ್ಲದವರಿಗೂ ತಮ್ಮಿಬ್ಬರ ವಿಷಯ ಗೊತ್ತಾಗುವುದೆಂದು ಅವ ತಾಳ್ಮೆಯಿಂದಿದ್ದ. ಅಷ್ಟಲ್ಲದೆ ಅವಳ ಮಾತುಗಳಿಗಾಗಲಿ ಅವಳ ನೋಟಕ್ಕಾಗಲಿ ಉತ್ತರಿಸಿದಾಗ ಉಳಿದ ವಿದ್ಯಾರ್ಥಿಗಳು ತನ್ನನ್ನು ತಪ್ಪು ತಿಳಿಯುವರೆಂದೇ ಅವ ಮೌನವಾಗಿಬಿಡುತ್ತಿದ್ದ. ಅವಳು ತನಗೆ ಕಾಡುತ್ತಾಳೆಂದು ಕಡೆಗಣಿಸುವುದಾಗಲಿ ಅಥವಾ ಅವಳ ಜೊತೆ ಅದರ ಬಗ್ಗೆ ಮಾತನಾಡುವುದಾಗಲಿ ಅವ ಹೆಚ್ಚಾಗಿ ಮಾಡುತ್ತಿರಲಿಲ್ಲ.
ಯಾರೂ ಇಲ್ಲದಿದ್ದಾಗಷ್ಟೇ ಅವಳಿಗೆ ಒಂದೆರಡು ಮಾತಿನಲ್ಲಿ ಬುದ್ಧಿ ಹೇಳುತ್ತಿದ್ದ. ಆದರೆ ಇವಳೋ ಅವನ ಯಾವ ಮಾತಿಗೂ ಸುಮ್ಮನಿದ್ದವಳೇ ಅಲ್ಲ. 1.5 ಗಂಟೆ ದಾಟಿತ್ತು ಪರೀಕ್ಷೆ ನಡೆದು. ಎಲ್ಲರನ್ನೂ ಗಮನಿಸುತ್ತಲೇ ಅತ್ತಿತ್ತ ಅಡ್ಡಾಡುತ್ತಾ ಕುಳಿತುಕೊಂಡಿದ್ದ ಕೃಷ್ಣ. ಶ್ರೀನಿಕಾ ಬರೆಯುವಲ್ಲಿ ಮುಳುಗಿದ್ದಳು. ಮತ್ತರ್ಧ ಗಂಟೆ ಕಳೆಯುವ ಹೊತ್ತಿಗೆ ಎಲ್ಲರನ್ನೂ ನೋಡುತ್ತಲೇ ಕೃಷ್ಣನ ದೃಷ್ಟಿ ಶ್ರೀನಿಕಾನತ್ತ ಹೋಯಿತು. ಅವಳು ತನ್ನ ದೃಷ್ಟಿ ಬದಲಿಸದೆ ಅವನನ್ನೇ ನೋಡುತ್ತಾ ಕುಳಿತಿದ್ದಳು. ಅವಳು ತನ್ನ ಉತ್ತರಗಳನ್ನು ಬರೆದು ಮುಗಿಸಿ ಕುಳಿತಿದ್ದಳು ಆಗಲೇ. ಅವಳು ತನ್ನನ್ನು ನೋಡುವ ರೀತಿ ಅವನಿಗೇಕೋ ಸರಿ ಕಾಣಲಿಲ್ಲ. ಮೇಲೆದ್ದು ಅತ್ತಿಂದಿತ್ತ ನಡೆಯತೊಡಗಿದ. ಅವ ಎತ್ತ ಹೋದರೂ ತನ್ನ ಕಣ್ಣನ್ನು ಅತ್ತ ತಿರುಗಿಸುತ್ತಿದ್ದಳು ಶ್ರೀನಿಕಾ. ಅವನಿಗೆ ಏನು ಮಾಡಬೇಕೆಂದು ತಿಳಿಯದೆ ಕೊನೆಯ ಬೆಂಚಿನತ್ತ ಹೋಗಿ ನಿಂತ. ಶ್ರೀನಿಕಾ ಪೂರ್ತಿಯಾಗಿ ಹಿಂದೆ ತಿರುಗಲಾಗದೆ ಆಗಾಗ ಅವನನ್ನು ನೋಡಿ ನೋಡಿ ಮುಂದೆ ತಿರುಗುತ್ತಿದ್ದಳು. ಇದವನಿಗೆ ಗೊತ್ತಿತ್ತಾದರೂ ಏನೂ ಮಾಡಲಾಗದ ಪರಿಸ್ಥಿತಿ ಅವನದ್ದು. ಪರೀಕ್ಷೆಯ ಸಮಯ ಮುಗಿದು ಬೆಲ್ ಆಗುತ್ತಿದ್ದಂತೆ ಕೃಷ್ಣ ಎಲ್ಲರ ಉತ್ತರ ಪತ್ರಿಕೆಗಳನ್ನು ತೆಗೆದುಕೊಂಡು ಚೇರ್ನಲ್ಲಿ ಬಂದು ಕುಳಿತ. ಆ ಕೋಣೆಯಲ್ಲಿದ್ದ ಎಲ್ಲ ವಿದ್ಯಾರ್ಥಿಗಳು ಹೊರನಡೆದರು. ಕೊನೆಯಲ್ಲಿ ಶ್ರೀನಿಕಾ ಒಬ್ಬಳನ್ನೇ ಬಿಟ್ಟು. ಅವ ಎಲ್ಲ ಉತ್ತರ ಪತ್ರಿಕೆಗಳ ನಂಬರ್ ಸರಿಯಾಗಿದೆಯೋ ಇಲ್ಲವೋ ಎಂದು ನೋಡುತ್ತಿದ್ದ ಕುಳಿತು. ಅವನ ಮುಂದೆ ಬಂದ ಶ್ರೀನಿಕಾ, ಸರ್, ಒಂದು ಆಲ್ the best ಕೂಡ ಹೇಳಲ್ವಾ ನೀವು ನನಗೆ? ಮುಖ ಸಣ್ಣದು ಮಾಡಿಕೊಂಡು ಕೇಳಿದಳು. ತಲೆ ಎತ್ತಿ ಅವಳನ್ನೊಮ್ಮೆ ನೋಡಿದವ, ನೀವು ಟಾಪರ್ ಅಲ್ವಾ, ಅಂದಮೇಲೆ ಆಲ್ the best ಅವಶ್ಯಕತೆ ಇರೋಲ್ಲ ಎಂದ ಪತ್ರಿಕೆಗಳನ್ನು ನೋಡುತ್ತಲೇ. ನನ್ನ ಬಗ್ಗೆ ಅಷ್ಟಾದರೂ ತಿಳ್ಕೊಂಡಿದ್ದೀರಲ್ಲ, thank you sir ಎಂದಳು ನಗುತ್ತಾ. ಕೈಯಲ್ಲಿದ್ದ ಪತ್ರಿಕೆಗಳನ್ನೆಲ್ಲ ತೆಗೆದುಕೊಂಡು ಹೊರಹೋಗಲು ಸಿದ್ಧನಾದವ, ನಿಮ್ಮ ತಂದೆ ಕರ್ಕೊಂಡು ಬಂದು ಮಾತಾಡಿ ಅಂತ ಪ್ರಿನ್ಸಿಪಲ್ ಹೇಳಿದ್ರಲ್ಲ, ಮಾತಾಡಿಲ್ವ ಇನ್ನೂ ನೀವು? ಕೇಳಿದ. ಹಿಂದಿನ ದಿನ ಪ್ರಿನ್ಸಿಪಾಲ್ ಅವಳಿಗೆ ಹೇಳಿದ್ದರ ಭಯವಿಲ್ಲದೆ ಮತ್ತೆ ತನ್ನನ್ನು ಕಾಡುವುದನ್ನು ಕಂಡು. ಅದೇನಾಯಿತು ಅಂದರೆ ಎಂದವಳು ತನ್ನ ಎದೆಯ ಮೇಲಿದ್ದ ಜಡೆ ಹಿಡಿದು. ಇಲ್ಲ ಇಲ್ಲ, ಈಗ ನೀವು ಪ್ರಿನ್ಸಿಪಲ್ ರೂಮಿಗೆ ಹೋಗ್ತೀರಲ್ಲ, ಅವರನ್ನು ಕೇಳಿ, ಅವರೇ ನಿಮಗೆ ಹೇಳ್ತಾರೆ ಎಂದು ಅಲ್ಲಿಂದ ಹೊರ ನಡೆದಳು. ಕೃಷ್ಣ, ನನಗೆ ಶ್ರೀನಿಕಾಳ ತಂದೆ ಕಾಲ್ ಮಾಡಿದರು. ಅವಳು ಬೇರೆ ಯಾರೋ ಅಲ್ಲ, ಈ ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರಲ್ಲಿ ಒಬ್ಬರಾಗಿರೋ ಗುರುರಾಜ್ ಅವರ ಮಗಳು. ಅವರು ತುಂಬ ದೊಡ್ಡ ಶ್ರೀಮಂತರು, ಸೊಸೈಟಿನಲ್ಲಿ ಅವರಿಗೆ ದೊಡ್ಡ ಹೆಸರಿದೆ. ಸೊ ನಾವು ಏನೇ ಮಾಡಿದ್ರೂ ಆ ಹುಡುಗಿ ತನ್ನ ಹಠನ ಬಿಡೋದಿಲ್ಲ ಎಂದರು ಪ್ರಿನ್ಸಿಪಾಲರು ಎದುರಿಗೆ ಕುಳಿತಿದ್ದ ಕೃಷ್ಣನಿಗೆ. ಏನಂದರು ಸರ್ ಅವ್ರ ತಂದೆ? ಕೇಳಿದ ಕೃಷ್ಣ.
ನನ್ನ ಮಗಳು ಏನೇ ಮಾಡಿದ್ರೂ ತಪ್ಪು ಮಾಡೋದಿಲ್ಲ. ಅವಳ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ನೀವು ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡು ನನಗೆ ಕಾಲ್ ಮಾಡಬೇಡಿ. ಅವಳಿಂದ ಏನೇ ಸಮಸ್ಯೆ ಬಂದರೂ ನಾನು ನೋಡ್ಕೋತೀನಿ ಅಂದರು. ಅವರು ಆಡಳಿತ ಮಂಡಳಿಯಲ್ಲಿ ಇದ್ದಾರೆ ಅಂದಮೇಲೆ ನಾನಾದರೂ ಏನು ಮಾಡೋಕ್ಕಾಗುತ್ತೆ ಕೃಷ್ಣ? I am sorry. ತಮ್ಮಿಂದ ಏನೂ ಮಾಡಲಾಗುವುದಿಲ್ಲ ಎಂಬ ಪರಿಸ್ಥಿತಿಯನ್ನು ಅವನಿಗೆ ಹೇಳಿದರು. ನೀವ್ಯಾಕೆ ಸಾರಿ ಕೇಳ್ತೀರಾ ಸರ್? ಇರಲಿ ಬಿಡಿ. ಆದರೆ ಅವಳು ಮಾಡ್ತಿರೋ ತರಲೆಗಳಲ್ಲಿ ನನ್ನ ತಪ್ಪಿಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ ಅಂತಾನೇ ನಾನು ಈ ವಿಷಯನ ನಿಮ್ಮ ಮುಂದೆ ಬಂದು ಹೇಳಿದ್ದು ಅಷ್ಟೇ. ನಿಮ್ಮಂಥ ಲೆಕ್ಚರ್ನ ಕಳ್ಕೊಳ್ಳೋಕ್ಕೆ ನಮಗೂ ಇಷ್ಟ ಇಲ್ಲ ಕೃಷ್ಣ. ಅವಳ ಹಠದಿಂದ ನೀವು ಈ ಕಾಲೇಜ್ ಬಿಟ್ಟು ಹೋಗೋ ನಿರ್ಧಾರ ಮಾಡಬೇಡಿ please. It's my humble request ಎಂದರು ಪ್ರಿನ್ಸಿಪಾಲರು ಅವನಲ್ಲಿ ಬೇಡುವಂತೆ. ಛೇ ಛೇ, ಆ ಥರ ಯಾವುದೇ ನಿರ್ಧಾರ ನಾನು ಮಾಡೋಲ್ಲ ಸರ್. ಅವಳು ತರಲೆ, ತುಂಬ ಕಾಡ್ತಾಳೆ ಅಷ್ಟೇ. ಇಷ್ಟು ದಿನ ನಾನು ಸುಮ್ಮನಿದ್ದೆ, ಆದರೆ ನೆಕ್ಸ್ಟ್ ಸೆಮ್ನಿಂದ ಅವಳು ನನ್ನ ಕ್ಲಾಸ್. ಅದಕ್ಕೆ ಏನೂ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ನಿಮ್ಮ ಹತ್ರ ಮೊದಲೇ ಹೇಳಿದೆ. ಅರ್ಥ ಆಯಿತು ಕೃಷ್ಣ ನನಗೆ. ಆ ಹುಡುಗಿ ಏನೇ ಮಾಡಿದ್ರೂ ನನಗೋಸ್ಕರ ನೀವು ಅದನ್ನು ಕಡೆಗಣಿಸಿ ಸುಮ್ಮನಿದ್ದು ಬಿಡಿ.
ಇಷ್ಟು ದಿನವೂ ನಾನು ಅದನ್ನೇ ಮಾಡಿದ್ದು ಸರ್, ಇನ್ನು ಮುಂದೆನೂ ಅದನ್ನೇ ಮಾಡ್ತೀನಿ ಮುಗುಳ್ನಕ್ಕು ಎಂದ. ಸರಿನಪ್ಪ, thanks. It's okay sir ಎಂದವ ಮೇಲೆದ್ದು ಸ್ಟಾಫ್ ರೂಮಿಗೆ ನಡೆದು ತನ್ನ ಬ್ಯಾಗ್ ಹಿಡಿದು ವೇದಿದ್ದಲ್ಲಿ ನಡೆದ. ಅವ ಕೊಂಚ ಕೆಲಸಗಳಲ್ಲಿ ಇದ್ದಿದ್ದರಿಂದ 5 ಮಿನಿಟ್ಸ್ ಕಿಟ್ಟಿ ವೇಟ್ ಮಾಡು ಎಂದ. ಸರಿ, ನಾನು ಹೊರಗಡೆ ಇರ್ತೀನಿ ಬಾ ಎಂದ ಕೃಷ್ಣ ಅಲ್ಲಿರದೆ ತನ್ನ ಮನೆಗೆ ಕರೆ ಮಾಡಿ ಮಾತನಾಡಿದರಾಯಿತು ಎಂದುಕೊಂಡು ತನ್ನ ಬೈಕಿದ್ದಲ್ಲಿ ಬರುತ್ತಿದ್ದ. ಮೆಟ್ಟಿಲಿಳಿದು ನಾಲ್ಕು ಹೆಜ್ಜೆ ಮುಂದೆ ಬಂದನಷ್ಟೇ, ಅದೆಲ್ಲಿದ್ದಳೋ ತಟ್ಟನೆ ಅವನ ಮುಂದೆ ಬಂದಳು ನಗುತ್ತಾ. ಸರ್, ಏನಂದ್ರು ಪ್ರಿನ್ಸಿಪಾಲ್? ಅವನಿಗೇ ಕಾಡಿಸುವಂತೆ ಕೇಳಿದಳು. ಅವಳನ್ನು ನೋಡಿ ಗಾಳಿಗೆ ಹಾರುತ್ತಿದ್ದ ತನ್ನ ಕೂದಲು ಸರಿಮಾಡಿಕೊಂಡವ ಉತ್ತರಿಸದೆ ಮುಂದೆ ನಡೆದ. ಸರ್, ಹೇಳಿ ಏನಂದ್ರು ಪ್ರಿನ್ಸಿಪಾಲ್? ಅವನ ಪಕ್ಕದಲ್ಲೇ ನಡೆಯುತ್ತಾ ಕೇಳಿದಳು. ನನಗೆ ಗೊತ್ತು ಸರ್, ಅವರು ನನ್ನನ್ನು ಏನೂ ಮಾಡೋಕ್ಕಾಗೋಲ್ಲ ಅಂತ. ಸೊ ನೀವು ನನ್ನ ಕಾಟನ ತಡ್ಕೊಳ್ಳೇಬೇಕು ಎಂದಳು ಅವ ತನ್ನ ಬೈಕ್ನತ್ತ ಬಂದು ನಿಲ್ಲುತ್ತಲೇ ಅವನ ಮುಂದೆ ನಿಂತು. ನೀವು ಈ ಥರ ಎಲ್ಲ ಮಾಡೋದು ನನ್ನ ಕರಿಯರ್ಗೆ ತೊಂದರೆ ಆಗುತ್ತೆ ಅಂತ ನಿಮ್ಗೆ ಅನಿಸೋದೇ ಇಲ್ವಾ? ಕಾಲೇಜಲ್ಲಿ ಏನು ಅನ್ಕೋತಾರೆ ನಮ್ಮಿಬ್ಬರ ಬಗ್ಗೆ ಅನ್ನೋ ಪ್ರಜ್ಞೆನೂ ಇಲ್ವಾ ನಿಮಗೆ? ತನ್ನ ಕೈಯಲ್ಲಿದ್ದ ಬ್ಯಾಗನ್ನು ಬೈಕ್ ಮೇಲಿಡುತ್ತಾ ಸಹಜವಾಗಿಯೇ ಎಂದ. ಮತ್ತೆ ಬುದ್ಧಿವಾದದ ಮಾತುಗಳೇ ಅವನದ್ದು, ಅದೇ ಸಹನೆಯಿಂದ. ಇದನ್ನೇ ಸ್ವಲ್ಪ ಕೋಪ ಮಾಡಿಕೊಂಡು ಹೇಳಿ ನೋಡೋಣ. ಅವನಿಗೆ ಕೋಪ ಬರುವುದಿಲ್ಲ ಎಂದು ಗೊತ್ತಿದ್ದೇ ಕೇಳಿದಳು ಅವನತ್ತ ತಿರುಗಿ.
It's too much ಕೋಪವಿಲ್ಲದೆ ಸೌಮ್ಯವಾಗಿ ನುಡಿದವ ತನ್ನ ಜೇಬಿನಲ್ಲಿ ಕೈಯಿಟ್ಟು ನಿಂತ ಎತ್ತಲೋ ನೋಡುತ್ತ. ಹೌದಾ, ಸರಿ ಇದು ಬೇಡ ಬಿಡಿ, ನನ್ನ ಹೆಸರು ಕೂಗಿ ಒಂದ್ಸರಿ. ತನ್ನ ಜಡೆಯನ್ನು ಹಿಡಿದು ಆಟವಾಡುತ್ತಾ ಎಂದಳು. ಅವ ಅವಳನ್ನೊಮ್ಮೆ ನೋಡಿ ಮತ್ತೆ ನೋಟ ಬದಲಿಸಿದ. ನಡಿ ಕೃಷ್ಣ ಹೋಗೋಣ ಎಂದ ವೇದ್ ಅವರಿದ್ದಲ್ಲಿ ಬಂದು. ಕೃಷ್ಣ ಮಾತನಾಡದೆ ಬೈಕ್ ಹತ್ತಿ ಕುಳಿತ. ಸರ್, ನೀವು ಪ್ರಿನ್ಸಿಪಾಲ್ ಅಲ್ಲ, ಯಾರಿಗೆ ಹೇಳಿದರೂ ಏನೂ ಮಾಡೋಕ್ಕಾಗಲ್ಲ ನನ್ನನ್ನು. ಸೊ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಎಂದಳು ಕೈಕಟ್ಟಿ ನಿಂತು. ಅವಳನ್ನೊಮ್ಮೆ ನೋಡಿ ಬೈಕ್ ಕೀ ತಿರುಗಿಸಿದವ ನಡೆದು ಬಿಟ್ಟ. ಅವನ ಹಿಂದೆಯೇ ವೇದ್ ನಡೆದ. ಅವ ಹೋಗಿದ್ದನ್ನೇ ನೋಡುತ್ತ ನಿಂತ ಹುಡುಗಿ ನಕ್ಕಿತು, ತಾನು ತನ್ನ ಗೆಳೆಯನ ಕಡೆಯಿಂದಲೇ ಪ್ರಿನ್ಸಿಪಾಲರಿಗೆ ಕರೆ ಮಾಡಿಸಿ ನಾಟಕವಾಡಿದ್ದನ್ನು ನೆನೆದು. ಅವಳ ತಂದೆ ಗುರುರಾಜ್ ರವರು ಆಡಳಿತ ಮಂಡಳಿಯ ಸದಸ್ಯರಾಗಿದ್ದು ನಿಜವೇ. ಆದರೆ ಅದು ಇದುವರೆಗೂ ಕಾಲೇಜಿನಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಗುರುರಾಜ್ ರವರದ್ದು ನ್ಯಾಯದ ಹಾದಿ ಆಗಿದ್ದರಿಂದ ಅವರೇ ಶ್ರೀನಿಕಾ ತಮ್ಮ ಮಗಳೆಂದು ಕಾಲೇಜಿನಲ್ಲಿ ಯಾರಿಗೂ ಹೇಳಿರಲಿಲ್ಲ. ಇನ್ನು ತನಗೆ ಕಲಿಸುವ ಗುರುಗಳಿಗೆ ತಾನು ಪ್ರೀತಿಯೆಂದು ಕಾಡಿಸುವುದು ಗುರುರಾಜರಿಗೆ ಗೊತ್ತಾದರೆ ಅವರು ಖಂಡಿತ ತನಗೆ ಬುದ್ಧಿ ಹೇಳಿ ಪ್ರಿನ್ಸಿಪಾಲರಿಗೆ, ಜೊತೆಗೆ ಕೃಷ್ಣನಿಗೂ ಕ್ಷಮೆ ಕೇಳಲು ಹೇಳುವರೆಂದು ತನ್ನ ಗೆಳೆಯ ಸುಶಾಂತ್ನಿಂದ ಕರೆ ಮಾಡಿಸಿ ತನಗೆ ಬೇಕಾದಂತೆ ಸುಳ್ಳು ಹೇಳಿಸಿಬಿಟ್ಟಿದ್ದಳು. ಇದೆಲ್ಲದೂ ಕೃಷ್ಣನಿಗೆ ಗೊತ್ತಿದ್ದರೂ ಅವ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಅವಳು ಏನೇ ಮಾಡಿದರೂ ತಾನು ಮಾತ್ರ ತನ್ನ ಪರಿಯನ್ನು ದಾಟಿ ಅವಳ ಪ್ರೀತಿಯಲ್ಲಿ ಬೀಳುವುದಿಲ್ಲ ಎಂದು ಮನಸ್ಸಿನಲ್ಲಿ ನಿಶ್ಚಯ ಮಾಡಿಬಿಟ್ಟಿದ್ದ. ಹಾಗಾಗಿ ಅವ ಅವಳ ಮಾತುಗಳಿಗೆ ಬೆಲೆಯೇ ಕೊಡುತ್ತಿರಲಿಲ್ಲ. ಆದರೆ ಅವಳ ಕಣ್ಣುಗಳು ಮಾತ್ರ ಅವನನ್ನು ಸೆಳೆಯುತ್ತಲೇ ಇದ್ದವು. ಅವನ ಮನದಲ್ಲಿರುವವಳನ್ನು ನೆನಪಿಸುತ್ತಲೇ ಇದ್ದವು. ತಾತ, ನಾನಿಲ್ಲಿ ಆರಾಮಾಗಿದ್ದೀನಿ. ನೀವು ನನ್ನ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಹಾಯಾಗಿರಿ ಅಲ್ಲಿ. ಫೋನಿನಲ್ಲಿ ಮಾತನಾಡುತ್ತಲೇ ಊಟ ಮಾಡುತ್ತಿದ್ದ ಕೃಷ್ಣ. ನೀನಲ್ಲಿ ಒಬ್ಬನೇ ಜೀವನ ನಡೆಸ್ತಿದ್ಯೋ ಕೃಷ್ಣ, ನಿನ್ನನ್ನು ಆ ಥರ ನೋಡೋಕ್ಕೆ ನನ್ನಿಂದ ಆಗೋಲ್ಲ, ಬಂದುಬಿಡೋ ಇಲ್ಲಿಗೆ ಅತಿ ಬೇಸರದಿಂದ ಎಂದರು ಫೋನಿನಲ್ಲಿ ಮಾತನಾಡುತ್ತಿದ್ದ ಕೃಷ್ಣನ ತಾತ. ತಾತ, ನಾನು ನಿಮಗೆ ಎಷ್ಟು ಸರಿ ಹೇಳಿದ್ದೀನಿ, ನಾನಾಗೆ ಬರೋವರೆಗೂ ನನ್ನನ್ನು ಊರಿಗೆ ಕರಿಬೇಡಿ ಅಂತ.
ನಿಮ್ಮ ಅಜ್ಜಿಗೆ ನನಗೆ ನಿಂದೇ ಚಿಂತೆ ಕಣೋ, ನಿಮ್ಮ ಅಪ್ಪ ನಿನ್ನ ದಾರಿನೇ ಕಾಯ್ತಿದ್ದಾನೆ. ಹೇಳಿದ್ನಲ್ಲ ತಾತ, ಏನು ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಒಂದು ಸಾರಿ ಸಿಗೋವರೆಗೂ ನನ್ನನ್ನು ನನ್ನ ಪಾಡಿಗೆ ಇರೋಕೆ ಬಿಡಿ. ಶಾಂತತೆಯಿಂದಲೇ ಎಂದವನ ಮನ ನೊಂದಿದ್ದು ಅವನ ತಾತನಿಗೂ ಗೊತ್ತಿದ್ದದ್ದೇ. ಕೃಷ್ಣ. ತಾತ, ನೀವು ಮಲಗೋ ಟೈಮ್ ಆಯಿತು, ನಾನು ನಿಮಗೆ ನಾಳೆ ಕಾಲ್ ಮಾಡ್ತೀನಿ, ಮಲಗಿ ಎಂದು ಫೋನ್ ಕಟ್ ಮಾಡಿದವ ಕೈ ತೊಳೆದು ಮಂಚಕ್ಕೆ ನಡೆದು ಪ್ಲೇಯರ್ ಆನ್ ಮಾಡಿದ.
ಬೆಳಗ್ಗೆಯೋ ರಾತ್ರಿಯೋ ಒಟ್ಟಿನಲ್ಲಿ ಪ್ರತಿದಿನ ತನ್ನ ತಾತನ ಜೊತೆ ಮಾತನಾಡುವುದು ಅವನಿಗೆ ರೂಢಿಯೇ ಆಗಿತ್ತು. ಅವನ ತಂದೆ ಪ್ರತಿದಿನ ಅಲ್ಲದಿದ್ದರೂ 2 ದಿನಕ್ಕೊಮ್ಮೆ ಆದರೂ ಕರೆ ಮಾಡಿ ಮಾತನಾಡುತ್ತಿದ್ದರು. ಅಲ್ಲೆಲ್ಲೋ ಇದ್ದ ತನ್ನ ದೊಡ್ಡ ಕುಟುಂಬಕ್ಕೆ ಇವ ಊರಿಗೆ ಹೋಗಿ ನೆಲೆಸಬೇಕೆಂಬುದೇ ಆಸೆ. ಆದರೆ ಇವನಿಗೆ ಮನದಲ್ಲಿದ್ದದ್ದನ್ನು ಮರೆಯಬೇಕೆಂದೋ ಅಥವಾ ತನ್ನ ಮನದಲ್ಲಿರುವವಳು ಸಿಗುವಳೆಂಬ ಬಯಕೆಗೋ ಯಾರಿಗೂ ತೊಂದರೆ ಕೊಡದೆ ಒಬ್ಬಂಟಿಯಾಗಿ ಜೀವನ ಸಾಗಿಸುವ ಆಸೆ. ಚೆಹರಾ ಹೈ ಯಾ ಚಾಂದ್ ಖಿಲಾ ಹೈ, ಜುಲ್ಫ್ ಘನೆ ಹಿ ಶಾಮ್ ಹೈ ಕ್ಯಾ, ಸಾಗರ್ ಜೈಸಿ ಆಂಖೋ ವಾಲಿ ಯೇ ತೋ ಬತಾ ತೇರಾ ನಾಮ್ ಹೈ ಕ್ಯಾ. ಚಂದದ ಸಾಲುಗಳು ಕಿವಿಗೆ ಬೀಳುತ್ತಿದ್ದಂತೆ ನೆನಪಾದಳು ಶ್ರೀನಿಕಾ. ಯಾಕೆ ಈ ಹುಡುಗಿ ಕಣ್ಣು ನನ್ನ ಇಷ್ಟೊಂದು ಸೆಳೆಯುತ್ತೆ? ನನ್ನ ಪ್ರೀತಿನ ಒಪ್ಕೊಳ್ಳಿ ಅಂತ ಇಷ್ಟೊಂದು ಬೇಡೋದು ಯಾಕೆ ಈ ಹುಡುಗಿ? ಅವಳ ಚಂದದ ಮಾತುಗಳಿಗೆ ನಾನು ರಿಯಾಕ್ಟ್ ಮಾಡೋ ರೀತಿ ನನಗೆ ಬೇಸರ ತರಿಸುತ್ತೆ. ಆದರೆ ನಾನು ಏನು ಮಾಡೋಕ್ಕಾಗೋಲ್ಲ. ನನ್ನಿಂದ ಅವಳ ಮನಸ್ಸಲ್ಲಿ ಆಸೆಗಳು ಹುಟ್ಟಬಾರ್ದು ಅಲ್ವಾ ಎಂದವ ಮೇಲೆ ತಿರುಗುತ್ತಿದ್ದ ಫ್ಯಾನನ್ನೇ ದಿಟ್ಟಿಸುತ್ತಿದ್ದ. ಆದರೆ ಅವಳ ಕಣ್ಣುಗಳು ತುಂಬ ಸುಂದರವಾಗಿವೆ. ಅವೇ ನನ್ನನ್ನು ಕಾಡೋದು. ಅವಳ ಪ್ರೀತಿನ ನಾನು ಒಪ್ಪೋದಕ್ಕೆ ಸಾಧ್ಯ ಇಲ್ಲದೇ ಇದ್ದರೂ ಅವಳ ಕಣ್ಣು ನನ್ನ ಅಷ್ಟೊಂದು ಸೆಳೆಯುತ್ತವೆ. ಇವಳ ಕಣ್ಣುಗಳು ಥೇಟ್ ಅವಳ ಕಣ್ಣು ಹಾಗೆ ಇರಬಹುದು ನಿಜ. ಆದರೆ ಅವಳ ಥರ ಇವಳು ಕಣ್ಣು ಮಿಟುಕಿಸೋದು ಅದು ಹೇಗೆ ಸಾಧ್ಯ ಎಂದುಕೊಂಡವನ ಮನದಲ್ಲಿ ಮೊದಲಿಂದಲೂ ಇದೇ ಗೊಂದಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.